ಮನೆ ಕಟ್ಟಬೇಕು ಅನ್ನೋ ಕನಸು ಎಲ್ರಿಗೂ ಇದ್ದೇ ಇರುತ್ತೆ. ಅದನ್ನ ವಾಸ್ತವಗೊಳಿಸೋದು ಅಷ್ಟು ಸುಲಭ ಅಲ್ಲ. ಕೇಂದ್ರದಲ್ಲಿರುವ narendra modi ಸರ್ಕಾರ ನಿಮ್ಮ ಮನೆ ಹೊಂದುವ ಕನಸನ್ನ ನನಸಾಗಿಸಲು ಸಹಾಯ ಮಾಡುತ್ತೆ. ವಾಸ್ತವವಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ 2.0 ಅಡಿಯಲ್ಲಿ ಸರ್ಕಾರ ಫಲಾನುಭವಿಗಳಿಗೆ ಗೃಹ ಸಾಲಗಳ ಮೇಲಿನ ಬಡ್ಡಿ ಸಬ್ಸಿಡಿಯನ್ನ ನೀಡುತ್ತಿದೆ. ಈ ಯೋಜನೆಯಲ್ಲಿ ಸರ್ಕಾರ ಬಡ್ಡಿ ಸಬ್ಸಿಡಿ ಯೋಜನೆಯಡಿ ಫಲಾನುಭವಿಗಳಿಗೆ ಗೃಹ ಸಾಲಗಳ ಮೇಲೆ ಪರಿಹಾರವನ್ನ ನೀಡುತ್ತೆ. ಈ ಪ್ರಯೋಜನವು ಇಡಬ್ಲ್ಯೂಎಸ್ ಮತ್ತು ಎಂಐಜಿ ಕುಟುಂಬಗಳಿಗೆ ಗೃಹ ಸಾಲಗಳ ಮೇಲಿನ ಸಬ್ಸಿಡಿಯ ಪ್ರಯೋಜನವನ್ನ ಒದಗಿಸುತ್ತೆ. 35 ಲಕ್ಷದವರೆಗಿನ ಮನೆಗೆ 25 ಲಕ್ಷದವರೆಗಿನ ಗೃಹ ಸಾಲ ಪಡೆಯುವ ಫಲಾನುಭವಿಗಳು ರಿಯಾಯಿತಿಗೆ ಅರ್ಹರಾಗಿರ್ತಾರೆ. ಅಂತ ಫಲಾನುಭವಿಗಳು 12 ವರ್ಷಗಳ ಅವಧಿಗೆ ಮೊದಲ ಸಾಲದ ಮೊತ್ತ 8 ಲಕ್ಷ ರುಗಳ ಮೇಲೆ ಶೇ.4ರಷ್ಟು ಬಡ್ಡಿ ಸಬ್ಸಿಡಿಗೆ ಅರ್ಹರಾಗಿರ್ತಾರೆ. ಅರ್ಹ ಫಲಾನುಭವಿಗಳಿಗೆ 1.80 ಲಕ್ಷ ಸಬ್ಸಿಡಿಯನ್ನ 5 ವಾರ್ಷಿಕ ಕಂತುಗಳಲ್ಲಿ ಪುಷ್ ಬಟನ್ ಮೂಲಕ ಬಿಡುಗಡೆ ಮಾಡಲಾಗುತ್ತೆ. ಫಲಾನುಭವಿಗಳು ತಮ್ಮ ಖಾತೆ ಬಗ್ಗೆ ಮಾಹಿತಿಯನ್ನ ವೆಬ್ಸೈಟ್, OTP ಅಥವಾ ಸ್ಮಾರ್ಟ್ ಕಾರ್ಡ್ ಮೂಲಕ ಪಡೆಯಬಹುದು. ಆರ್ಥಿಕವಾಗಿ ದುರ್ಬಲ ವರ್ಗ, ಕಡಿಮೆ ಆದಾಯ ಗುಂಪು, ಮಧ್ಯಮ ಆದಾಯ ಗುಂಪು ಕುಟುಂಬಗಳ ಜನ ಇದಕ್ಕೆ ಅರ್ಹರು. ಮನೆ ಕಟ್ಟಬೇಕು ಅನ್ನೋ ಕನಸು ಎಲ್ರಿಗೂ ಇದ್ದೇ ಇರುತ್ತೆ. ಅದನ್ನ ವಾಸ್ತವಗೊಳಿಸೋದು ಅಷ್ಟು ಸುಲಭ ಅಲ್ಲ. ಕೇಂದ್ರದಲ್ಲಿರುವ narendra modi ಸರ್ಕಾರ ನಿಮ್ಮ ಮನೆ ಹೊಂದುವ ಕನಸನ್ನ ನನಸಾಗಿಸಲು ಸಹಾಯ ಮಾಡುತ್ತೆ. ವಾಸ್ತವವಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ 2.0 ಅಡಿಯಲ್ಲಿ ಸರ್ಕಾರ ಫಲಾನುಭವಿಗಳಿಗೆ ಗೃಹ ಸಾಲಗಳ ಮೇಲಿನ ಬಡ್ಡಿ ಸಬ್ಸಿಡಿಯನ್ನ ನೀಡುತ್ತಿದೆ. ಈ ಯೋಜನೆಯಲ್ಲಿ ಸರ್ಕಾರ ಬಡ್ಡಿ ಸಬ್ಸಿಡಿ ಯೋಜನೆಯಡಿ ಫಲಾನುಭವಿಗಳಿಗೆ ಗೃಹ ಸಾಲಗಳ ಮೇಲೆ ಪರಿಹಾರವನ್ನ ನೀಡುತ್ತೆ. ಈ ಪ್ರಯೋಜನವು ಇಡಬ್ಲ್ಯೂಎಸ್ ಮತ್ತು ಎಂಐಜಿ ಕುಟುಂಬಗಳಿಗೆ ಗೃಹ ಸಾಲಗಳ ಮೇಲಿನ ಸಬ್ಸಿಡಿಯ ಪ್ರಯೋಜನವನ್ನ ಒದಗಿಸುತ್ತೆ. 35 ಲಕ್ಷದವರೆಗಿನ ಮನೆಗೆ 25 ಲಕ್ಷದವರೆಗಿನ ಗೃಹ ಸಾಲ ಪಡೆಯುವ ಫಲಾನುಭವಿಗಳು ರಿಯಾಯಿತಿಗೆ ಅರ್ಹರಾಗಿರ್ತಾರೆ. ಅಂತ ಫಲಾನುಭವಿಗಳು 12 ವರ್ಷಗಳ ಅವಧಿಗೆ ಮೊದಲ ಸಾಲದ ಮೊತ್ತ 8 ಲಕ್ಷ ರುಗಳ ಮೇಲೆ ಶೇ.4ರಷ್ಟು ಬಡ್ಡಿ ಸಬ್ಸಿಡಿಗೆ ಅರ್ಹರಾಗಿರ್ತಾರೆ. ಅರ್ಹ ಫಲಾನುಭವಿಗಳಿಗೆ 1.80 ಲಕ್ಷ ಸಬ್ಸಿಡಿಯನ್ನ 5 ವಾರ್ಷಿಕ ಕಂತುಗಳಲ್ಲಿ ಪುಷ್ ಬಟನ್ ಮೂಲಕ ಬಿಡುಗಡೆ ಮಾಡಲಾಗುತ್ತೆ. ಫಲಾನುಭವಿಗಳು ತಮ್ಮ ಖಾತೆ ಬಗ್ಗೆ ಮಾಹಿತಿಯನ್ನ ವೆಬ್ಸೈಟ್, OTP ಅಥವಾ ಸ್ಮಾರ್ಟ್ ಕಾರ್ಡ್ ಮೂಲಕ ಪಡೆಯಬಹುದು. ಆರ್ಥಿಕವಾಗಿ ದುರ್ಬಲ ವರ್ಗ, ಕಡಿಮೆ ಆದಾಯ ಗುಂಪು, ಮಧ್ಯಮ ಆದಾಯ ಗುಂಪು ಕುಟುಂಬಗಳ ಜನ ಇದಕ್ಕೆ ಅರ್ಹರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.